ಕಾಂಗ್ರೆಸ್ನ ಮುಖಂಡ ಎಂ ಶ್ರೀಕಾಂತ್ ಅವರು ಈ ದಿನ ತಮ್ಮ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಜೊತೆಯಲ್ಲಿ ಆಚರಿಸಿಕೊಂಡ್ರು. ಅಭಿಮಾನಿಗಳು ಕೇಕ್ ಕಟ್ ಮಾಡಿಸಿ, ಪಟಾಕಿ ಸಿಡಿಸಿ ಆರೋಗ್ಯದಿಂದ ಬಾಳಲಿ ಎಂದು ಶುಭ ಹಾರೈಸಿದ್ರು. ಈ ವೇಳೆ ಸ್ಥಳೀಯ ಕಾರ್ಯಕರ್ತರು ಕೂಡ ಜೊತೆಗೆ ಇದ್ರು.
ಮಂಜಣ್ಣ, ಮಂಜಣ್ಣ,
ಮೇಡಮ್ ಸೈಡಿಗೆ ಬರ್ರಿ, ಕಡೆ ಕಡೆ ಕಡೆ.
ಯಾವ್ದಾರ ಒಂದು ಹಣ್ಣು ಕೊಡ ಅಷ್ಟೇ. ಬಾ, ಹಿಡ್ಕೊಳಮ್ಮ, ಹಿಡ್ಕೊ ಹಂಗೆ.
ಎಲ್ಲ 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 ಇಟ್ಕೊಳ್ರಿ, ಎಲ್ಲ ಇಟ್ಕೊಳ್ರಿ ಹಂಗೆ. ಕೈ ಹಂಗೆ.
Thank you. ಯಾರಿಗೆ ಒಳ್ಳೆ ಕೆಲಸ ಮಾಡೋದು ಹಣ್ಣಂತಂದ್ರೆ ತಗೊಳಪ್ಪ.
ಅಣ್ಣ, ಹಲೋ ಬಾಸ್.
ಕೇಕ್ ಎಲ್ಲರಿಗೂ ಕೊಟ್ಬಿಡು. ಬಲ.
ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಗರದ ನಮ್ಮ ಎಲ್ಲ ಆತ್ಮೀಯ ಬಂಧುಗಳು ಎಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿದ್ದಾರೆ. ದೇವಸ್ಥಾನದಲ್ಲೂ ಕೂಡ ಬೆಳಗ್ಗೆ ಮಾರಮ್ಮ ದೇವಸ್ಥಾನದಲ್ಲೂ, ಅದೇ ರೀತಿ ನಮ್ಮ ಕಾಶಿಪುರ ದೇವಸ್ಥಾನದಲ್ಲಿ, ಎಲ್ಲ ದೇವಸ್ಥಾನದಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಿ ಅವರು ನನಗೆ ನನಗೂ ಕೂಡ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಭಗವಂತ ಅವರ ಆಸೆಯನ್ನು ಈಡೇರಿಸಲಿ, ಮತ್ತು ಅವರಿಗೆ ಅಬ್- ಹೆಚ್ಚು ಅಭಿವೃದ್ಧಿ ಕೊಡಲಿ, ಅದೇ ರೀತಿ ಅವರ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಲಿ ಅಂತ ಕೇಳ್ತಾ, ನನಗೂ ಕೂಡ ಅವರು ಏನು ಆಶೀರ್ವಾದ ಮಾಡಿದ್ದಾರೆ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನವಲೆ ಜನರಿಗೆ, ನವಲೆ ಜನತೆಗೆ,
ನವಲೆ ಜನರು ನಮ್ಮ ಕುಟುಂಬದ ಸದಸ್ಯರಿದ್ದಂಗೆ, ಅವರಿಗೆ ಅವ್ರಿಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗಲಿ.
ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನವಲೆಯ ಇಲ್ಲಿರ್ತಕ್ಕಂಥ ಮಂಜು, ನಮ್ಮ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯ ಹಿರಿಯರು, ಮಾಲ್ತೇಶ್ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಬೇಕಾಗುತ್ತೆ. ಅದೇ ರೀತಿ ಆರೋಗ್ಯ ಕೊಟ್ಟು ಎಲ್ಲರಿಗೂ ಕಾಪಾಡಲಿ. ಹಿರಿಯರಿದ್ದಾರೆ, ಅವರೆಲ್ಲರೂ ಕೂಡ ಆರೋಗ್ಯ ಕೊಡಲಿ ಅಂತ ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ನಮ್ಮ ದಿವ್ಯ ಎಲ್ಲರೂ ಬಂದಿದ್ದಾರೆ, ಅವರೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತ.